ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಪ್ರಥಮ ರಾಜ್ಯ ಮಟ್ಟದ ಆಶಾ ಕಾರ್ಯಕರ್ತರ ಸಮ್ಮೇಳನ ನಡೆಯಿತು. ಸಭೆಯಲ್ಲಿ ಹನ್ನೊಂದು ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸುವ ಆಗ್ರಹಪಡಿಸಿದರು. ನಂತರ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀ ವಿಜಿ ದೇಸಾಯಿ ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಮುಖಂಡರು ಶ್ರೀ ಸೋಮಶೇಖರ್, ಶ್ರೀಮತಿ ಉಮಾ, ಸುಧಾ ಕಾಮತ್, ಶಿವಗಂಗಾ ರೋಮಾ, ಶೋಭಾ, ರಮಾ, ನಾಗಲಕ್ಷ್ಮಿ, ಶರಣು ಶರ್ಮಾ, ಅನ್ನಪೂರ್ಣ ಹಿರೇಮಠ್, ಮಧು ಮಠಪತಿ, ಕಾವೇರಿ ಮಠ್ ಹೀಗೆ ಅನೇಕ ಆಶಾ ಕಾರ್ಯಕರ್ತರು ಹಾಜರಿದ್ದರು.
ಸಾಂಸ್ಕೃತಿಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಾಮ್ರೇಡ್ ಶೋಭಾ ಅವರು ಹಾಗೂ ನಮ್ಮ ಸಂಘಟನೆಯ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎ I U T ಸಿಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಿ ನಾಗಲಕ್ಷ್ಮಿ ಅವರು. ನಮ್ಮ ಹುತಾತ್ಮ ಆ, ಕಾರ್ಮಿಕರು, ಹೋರಾಟಗಾರರು, ನಾಯಕರು ಯಾರೆಲ್ಲ ಆ, ತೀರಿ ಹೋಗಿದ್ದಾರೆ, ಮಡಿದಿದ್ದಾರೆ, ಹೋರಾಟದಲ್ಲಿ ಬಲಿದಾನ ಆಗಿದೆ, ಅವರೆಲ್ಲರಿಗೂ ಶ್ರದ್ಧಾಂಜಲಿ ಸಲ್ಲಿಸಿ ಬಂದಿದ್ದೀವಿ. ಹಾಗೆಯೇ ಅವರಿಗೆ ನಾವು ಗೌರವಾರ್ಥವಾಗಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕು. ಅದಕ್ಕಾಗಿ ನಮ್ಮ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಿ ನಾಗಲಕ್ಷ್ಮಿ ಅವರು ಆ, ಆ ಒಂದು ಸಂತಾಪದ ಬಗ್ಗೆ ಆ, ಎರಡು ಮಾತು ಹೇಳ್ತಾರೆ. ಅದಾದಮೇಲೆ ಸಂತಾಪ ಸೂಚಕ ಇರುತ್ತೆ.
ಕಾಮ್ರೇಡ್ಸ್, ಈಗಾಗಲೇ ಈ ಒಂದು ಸಭೆಯ ಅಧ್ಯಕ್ಷರು ಹೇಳಿದಾಗೆ ಕಳೆದ ಹದಿನೈದು ವರ್ಷಗಳ.
ಈ ಚಳುವಳಿ ಪ್ರಾರಂಭ ಆಯಿತು. ಆವಾಗಿನಿಂದ ನಾನು ಈ ಹೋರಾಟದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾನು ಭಾಗಿಯಾಗಿದ್ದೀನಿ. ಹಾಗಾಗಿ ನಿಮ್ಮ ಮೊದಲನೇ ಸಮ್ಮೇಳನದಲ್ಲೂ ನಾನು ಭಾಗಿಯಾಗ್ತಾ ಇರೋದು ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷದ ವಿಷಯ. ನಮ್ಮ ಮಹಿಳಾ ಸಂಘಟನೆ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಎ I M S S ರಾಜ್ಯ ಸಮಿತಿ ಪರವಾಗಿ ನಾನು ಮೊಟ್ಟ ಮೊದಲನೇದಾಗಿ ಹೋರಾಟದ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಸಮಿತಿ ಪರವಾಗಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಹದಿನೈದು ವರ್ಷಗಳು ನೀವೇನು ಒಂದೊಂದೇ ಹಂತದಲ್ಲಿ ಹೋರಾಟದ ಯಶಸ್ಸನ್ನ ಕಾಣ್ತಾ ಬಂದಿದ್ದೀರಾ, ಹಲವಾರು ಬೇಡಿಕೆಗಳನ್ನ ನೀವು ಪಡ್ಕೊಳ್ತಾ ಬಂದಿದ್ದೀರಾ. ಇದಕ್ಕೆ ನನಗೆ ನೆನಪಾಗೋದು ನಮ್ಮ ಒಂದು ಎ I U T U ಸಿನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ನಮ್ಮ ಸಂಘಟನೆಯ ಮಾರ್ಗದರ್ಶಕರಾದ ಕಾಮ್ರೇಡ್ ಶಿವದಾಸ್ ಘೋಷ್ ಅವರ ಮಾತುಗಳು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸಮಾಜದಲ್ಲಿ ಎಷ್ಟೋ ಸಮಸ್ಯೆಗಳು ಬರುತ್ತೆ, ಸಮಸ್ಯೆಗಳ ಆ ನೋವಿನಿಂದ ಜನ ಭುಗಿಲೇಳ್ತಾರೆ, ಆದರೆ ಸರಿಯಾದಂತ ವಿಚಾರ ಮತ್ತು ಸಂಘಟನೆ ಎರಡು ಇಲ್ಲದೆ.
ಬನ್ನಿ ಎಲ್ಲ. ಈಗ ಈ ಒಂದು ಅಧ್ಯಕ್ಷೀಯ ಮಂಡಳಿ ಪರವಾಗಿ ನಾನು.
ಕಾಮ್ರೇಡ್ ಶಿವದಾಸ್ ಘೋಷ್ ಲಾಲ್ ಸಲಾಂ ಲಾಲ್ ಸಲಾಂ. ಕಾಮ್ರೇಡ್ ಶಿವದಾಸ್ ಘೋಷ್ ಲಾಲ್ ಸಲಾಂ ಲಾಲ್ ಸಲಾಂ. ಕಾರ್ಮಿಕ ವರ್ಗದ ಮಹಾನಾಯಕ ಕಾಮ್ರೇಡ್ ಶಿವದಾಸ್ ಘೋಷ್ ಲಾಲ್ ಸಲಾಂ ಲಾಲ್ ಸಲಾಂ.
ಕಾರ್ಯದರ್ಶಿಗಳಾದ ತಮ್ಮ ನಾಗಲಕ್ಷ್ಮಿ ಅವರು ಕೂಡ ಪುಷ್ಪಗುಚ್ಛನ ನೀಡಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಕಾರ್ಮಿಕ ಹೋರಾಟದ ಹುತಾತ್ಮರಿಗೆ ನಮ್ಮ ನಮನ, ನಮ್ಮ ನಮನ. ಕಾರ್ಮಿಕ ಚಳವಳಿಯ ಹುತಾತ್ಮರಿಗೆ ನಮ್ಮ ನಮನ, ನಮ್ಮ ನಮನ.
ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿತು. ಎಲ್ಲ ಪ್ರತಿನಿಧಿಗಳು ಒಳಗಡೆ ಶಾಂತ ರೀತಿಯಿಂದ ಒಳಗಡೆ ಹೋಗ್ಬೇಕು. ನಂತರ ಸೆಷನ್ ಫಾಲೋ ಮಾಡ್ತಾ ಇದ್ದಂತ ಅವರೆಲ್ಲ ಕೇಳ್ಕೊಂತ ಇದ್ದೀನಿ.
ಕರ್ನಾಟಕ ರಾಜ್ಯ ಇಂದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ A I U T C ಕಾರ್ಮಿಕ ಸಂಘಟನೆಗೆ ಸಂಯೋಜಿತಗೊಂಡಿರ್ತಕ್ಕಂಥ ಸಂಘಟನೆಯಿಂದ ಆಶಾ ಕಾರ್ಯಕರ್ತೆಯರ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಕಲಬುರಗಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮ್ಮೇಳನಕ್ಕೆ ರಾಜ್ಯದ ಸುಮಾರು ಮೂವತ್ತು ಜಿಲ್ಲೆಗಳಿಂದ ಸುಮಾರು ಏಳು ಸಾವಿರ ಜನ ಆಶಾ ಕಾರ್ಯಕರ್ತರು ಇವತ್ತು ಭಾಗವಹಿಸಿದರು. ಈ ಒಂದು ಸಮ್ಮೇಳನದ ಮುಖ್ಯವಾದ ಉದ್ದೇಶ ಅಂತಂದರೆ ಆಶಾ ಕಾರ್ಯಕರ್ತೆಯರ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ಚರ್ಚಿಸಿ ಮುಂದಿನ ಹೋರಾಟ ರೂಪಿಸುವಂಥ ನಿಟ್ಟಿನಲ್ಲಿ ಸಮ್ಮೇಳನ ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಆಶಾ ಕಾರ್ಯಕರ್ತೆಯರ ಇಲ್ಲಿ ಒಂದಿಗೆ ನೇಮಕತೆ ನೇಮಕಾತಿಗೊಂಡು ಹದಿನೈದು ವರ್ಷ ಆಯಿತು. ಆದರೆ ಸರ್ಕಾರ ಅವ್ರಿಗೆ ಏನು ಕೊಡಬೇಕಾಗಿದೆ, ಕನಿಷ್ಠ ವೇತನ ಕೊಡ್ತಾ ಇಲ್ಲ.
ಜೊತೆಗೆ ಅವರ ಸಂಬಳನೇ ಸ್- ನಿ- ನಿಖರವಾಗಿ ಅವ್ರ ಸಂಬಳನೇ ಬರ್ತಾ ಇಲ್ಲ. ಸುಮಾರು ಆರು ಏಳು ಸಾವಿರ ರೂಪಾಯಿದಲ್ಲಿ ಇವತ್ತು ಇಡೀ ದಿನಪೂರ್ತಿ ಇವತ್ತು ಆಶಾ ಕಾರ್ಯಕರ್ತೆಯರು ಅವ್ರು ದುಡಿತಾ ಇದ್ದಾರೆ. ಇವತ್ತಿನ ಬೆಲೆ ಏರಿಕೆ ಒಂದು ಪರಿಸ್ಥಿತಿಯಲ್ಲಿ ಅವ್ರ ಜೀವನ ಮಾಡೋದು ಕಷ್ಟ ಆಗ್ತಾಯಿದೆ. ಆ ಒಂದು ಕಾರಣದಿಂದ ಈ ಎಲ್ಲ ಸಮಸ್ಯೆಗಳ ಬಗ್ಗೆ, ಅವರ ಸಂಬಳ ಇರ್ಬೋದು, ಅವರ ವೈದ್ಯಕೀಯ ಸೌಲಭ್ಯ ಇರ್ಬೋದು ಮತ್ತು ಅವರ ಸರ್ಕಾರಿ ನೌಕರನಾಗಿ ಕಾಯಂಗೊಳಿಸಬೇಕಂತಕ್ಕಂಥ ಬೇಡಿಕೆ ಇಟ್ಕೊಂಡು ಈ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನಕ್ಕೆ ನಮ್ಮ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಕೆ ಸೋಮಶೇಖರ್ ಅವರು, ರಾಜ್ಯ ಕಾರ್ಯದರ್ಶಿಗಳಾದ ನಾಗಲಕ್ಷ್ಮಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅದೇ ರೀತಿಯಲ್ಲಿ ಮೆಡಿಕಲ್ ಸರ್ವಿಸ್ ಸೆಂಟರ್ನಿಂದ ಸುಧಾ ಕಾಮತ್ ಅವರು ಭಾಗವಹಿಸಿದರು. ಜೊತೆಗೆ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಇವತ್ತು ಆಶಾ ಕಾರ್ಯಕರ್ತೆಯರು ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಇದು ಎರಡು ದಿನದ ಸಮ್ಮೇಳನ. ನಾಳೆ ಕೂಡ ಪ್ರತಿನಿಧಿ ಅಧಿವೇಶನ ಅಂತ ನಡೀತಾ ಇದೆ. ಇಲ್ಲಿ ಕೂಡ ಈ ಅಧಿವೇಶನದಲ್ಲಿ ಸರ್ಕಾರದ ನೀತಿ ನಿಲುವುಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಮತ್ತು ಮುಂದಿನ ಹೋರಾಟವನ್ನು ಯಾವ ರೀತಿಯಲ್ಲಿ ರೂಪಿಸಬೇಕನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಜೊತೆಗೆ ನಾಳೆ ಒಂದು ಹೊಸ ರಾಜ್ಯ ಸಮಿತಿ ಕೂಡ ರಚನೆ ಆಗ್ತಾ ಇದೆ. ಇದೆಲ್ಲವೂ ಕೂಡ ಈ ಸಮ್ಮೇಳನದ ಉದ್ದೇಶ ಆಗಿದೆ ಅಂತ ನಾನು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ವಿ ಜಿ ದೇಸಾಯಿ, ಆಶಾ ಸಂಘಟನೆಯ ಕಲಬುರಗಿ ಜಿಲ್ಲಾ ಅಧ್ಯಕ್ಷರು.